ಲ್ಯಾಂಡ್ ಲಾರ್ಡ್ ಆಳಿದವರ ಕಥೆಯಲ್ಲ, ಅಳಿದು ಉಳಿದವರ ಕತೆ. ಇದು ಚಂದನವನದಲ್ಲಿ ಭರವಸೆ ಮೂಡಿಸಿರುವ ಹೊಸ ಸಿನಿಮಾ. ದರ್ಶನ್ ನಾಯಕರಾಗಿ ನಟಿಸಿದ್ದ ಸಾರಥಿ ಚಿತ್ರ ನಿರ್ಮಿಸಿದ್ದ ಕೆವಿ ಸತ್ಯಪ್ರಕಾಶ್ ಹನ್ನೆರಡು ವರ್ಷಗಳ ನಂತರ ಸಾರಥಿ ಫಿಲಮ್ಸ್ ಮೂಲಕ ದುನಿಯಾ ವಿಜಯ್ ನಟನೆಯ ಲ್ಯಾಂಡ್ ಲಾರ್ಡ್ ಚಿತ್ರ ನಿರ್ಮಾಣ ಮಾಡ್ತಿದ್ದಾರೆ. ಜೆಂಟಲ್ ಮ್ಯಾನ್, ಗುರು ಶಿಷ್ಯರು ಚಿತ್ರಗಳ ನಿರ್ದೇಶಕ ಹಾಗೂ ಕಾಟೇರ ಸಿನಿಮಾದ ಕತೆ ಬರೆದ ಜಡೇಶ ಕೆ ಹಂಪಿ ಈ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳ್ತಾ ಇದ್ದು, ಚಿತ್ರದ ಚಿತ್ರೀಕರಣ ಸದ್ಯ ನೆಲಮಂಗಲದ ಬಳಿ ನಿರ್ಮಿಸಲಾಗಿರುವ ಸೆಟ್ನಲ್ಲಿ ನಡೀತಾ ಇದೆ. ಇದೊಂದು ಗ್ರಾಮೀಣ ಸೊಗಡಿನ ಕತೆ ಇರುವಂತಹ ಸಿನಿಮಾ. ಸಾವಿರದ ಒಂಬೈನೂರ ಎಂಬತ್ತರ ಕಾಲಘಟ್ಟದಲ್ಲಿ ನಡೆಯುವಂತಹ ಕತೆ. ಆಳಿದವರ ಕಥೆಯಲ್ಲ, ಅಳಿದು ಉಳಿದವರ ಕತೆ ಎನ್ನುವ ಟ್ಯಾಗ್ ಲೈನ್ ಇಲ್ಲಿ ಕ್ಯಾಚಿಯಾಗಿದೆ. ರೈತರು, ಅವರ ಸಮಸ್ಯೆ, ಖುಷಿ, ಒಡನಾಟ, ವ್ಯವಸ್ಥೆಯ ಸಂಘರ್ಷ ಈ ಕಥೆಯಲ್ಲಿದೆ. ಈ ಕತೆಗೆ ವಿಜಯ್ ಅವರೇ ಸೂಕ್ತ ಆಯ್ಕೆ ಅಂತ ನಿರ್ಧರಿಸಿ ಚಿತ್ರತಂಡ ಕಾಸ್ಟಿಂಗ್ ನಡೆಸಿದೆ. ರಚಿತಾ ರಾಮ್ ಅವರು ನಾಯಕಿಯಾಗಿ ನಟಿಸುತ್ತಿದ್ದಾರೆ. ವಿಜಯ್ ಅವರ ಪುತ್ರಿ ರಿತನ್ಯಾ ಕೂಡ ಈ ಸಿನಿಮಾದ ಪ್ರಮುಖ ಪಾತ್ರದಲ್ಲಿ ಇರೋದು ವಿಶೇಷ. ಹಳ್ಳಿ ಹಿನ್ನೆಲೆಯ ಹೊಂದಿರುವಂತಹ ಸಿನಿಮಾದ ಕತೆಗೂ ಕಾಟೇರಕ್ಕೂ ಸಂಬಂಧ ಇಲ್ಲ. ಇಲ್ಲಿಯೂ ಅಸ್ತಿತ್ವದ ಹೋರಾಟ ಇರುತ್ತೆ. ಎಂಬತ್ತು ತೊಂಬತ್ತರ ದಶಕದ ಕತೆ ಇದಾಗಿದೆ. ಕೋಲಾರ ಸುತ್ತಮುತ್ತ ನಡೆದ, ಈಗಲೂ ನಡೀತಾ ಇರುವ ಘಟನೆಯನ್ನ ಈ ಸಿನಿಮಾ ಹೊಂದಿದೆ. ಈ ಸಿನಿಮಾದಲ್ಲಿ ವಿಷಯದ ಜೊತೆಗೆ ಆಕ್ಷನ್ ಇದೆ ವಿನಃ ಸಾಹಸವೇ ಎಲ್ಲ ಅಲ್ಲ ಅನ್ನೋದು ಸಿನಿಮಾ ತಂಡ ಮಾಹಿತಿ ನೀಡಿದೆ. ವಿಜಯ್ ನಟನೆಯ ಇಪ್ಪತ್ತೊಂಬತ್ತನೇ ಸಿನಿಮಾ ಇದಾಗಿದ್ದು, ಮೇ ಅಥವಾ ಜೂನ್ನಲ್ಲಿ ಈ ಸಿನಿಮಾ ತೆರೆಗೆ ಬರೋ ಸಾಧ್ಯತೆ ಇದೆ.